ಓಂ ಶಾಂತಿ. ಮುರಳಿಯ ದಿನಾಂಕ 13.12.2024. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಮ್ಮ ಲಕ್ಷ್ಯ ಮತ್ತು ಲಕ್ಷದಾತ, ಲಕ್ಷ್ಯವನ್ನ ಕೊಟ್ಟಂತಹ ದಾತ ತಂದೆಯನ್ನು ನೆನಪು ಮಾಡಿದಾಗ ದೈವಿ ಗುಣಗಳು ಬರುತ್ತವೆ. ಅನ್ಯರಿಗೆ ದುಃಖ ಕೊಡುವುದು, ನಿಂದನೆ ಮಾಡುವುದು ಅದೆಲ್ಲವೂ ಆಸುರಿ ಲಕ್ಷಣವಾಗಿದೆ. ಪ್ರಶ್ನೆ: ತಂದೆಗೆ ತಾವು ಮಕ್ಕಳ ಜೊತೆ ಬಹಳ ಶ್ರೇಷ್ಠ ಪ್ರೀತಿ ಇದೆ, ಅದರ ಗುರುತು ಏನು? ಉತ್ತರ: ತಂದೆಯ ಏನೆಲ್ಲ ಮಧುರಾತಿ ಮಧುರ ಶಿಕ್ಷಣ ಸಿಗುತ್ತಿದೆ, ಈ ಶಿಕ್ಷಣ ಕೊಡುವುದೇ ತಂದೆಗೆ ಇರುವ ಶ್ರೇಷ್ಠ ಪ್ರೀತಿಯ ಗುರುತಾಗಿದೆ. ತಂದೆಯ ಮೊದಲ ಶಿಕ್ಷಣವಾಗಿದೆ, ಮಧುರ ಮಕ್ಕಳೇ, ಶ್ರೀಮತವಿಲ್ಲದೆ ಯಾವುದೇ ಉಲ್ಟಾ ಸುಲ್ಟಾ ಕೆಲಸಗಳನ್ನು ಮಾಡಬೇಡಿ. ಎರಡನೆಯದು, ತಾವು ವಿದ್ಯಾರ್ಥಿಗಳು ತಮ್ಮ ಕೈಯಲ್ಲಿ ಎಂದಿಗೂ ಕಾನೂನನ್ನು ತೆಗೆದುಕೊಳ್ಳಬೇಡಿ. ತಾವು ತಮ್ಮ ಮುಖದಿಂದ ಸದಾ ರತ್ನಗಳಂತಹ ಮಾತುಗಳನ್ನೇ ಮಾತನಾಡಿ, ಕಲ್ಲುಗಳಂತಹ ಮಾತುಗಳು ಅಲ್ಲ. ಓಂ ಶಾಂತಿ. ತಂದೆ ಕುಳಿತು ಮಕ್ಕಳಿಗೆ ತಿಳಿಸುತ್ತಾರೆ, ಈಗ ಇವರನ್ನ ಲಕ್ಷ್ಮೀನಾರಾಯಣರನ್ನ ನೋಡುತ್ತಿದ್ದೀರಾ, ಇದು ನಿಮ್ಮ ಮುಖ್ಯ ಗುರಿ ಉದ್ದೇಶವಾಗಿದೆ. ಅಂದ್ರೆ ಅರ್ಥ, ತಾವು ಈ ಮನೆತನದವರಾಗಿದ್ದೀರಿ. ಎಷ್ಟು ಹಗಲು ರಾತ್ರಿಯ ವ್ಯತ್ಯಾಸವಿದೆ, ಅಂತರವಿದೆ. ಆದ್ದರಿಂದ ಗಳಿಗೆ ಗಳಿಗೆಗೂ ಇವರನ್ನು ನೋಡಬೇಕು, ಲಕ್ಷ್ಮೀನಾರಾಯಣರ ಚಿತ್ರವನ್ನ ನೋಡಬೇಕು. ನಾವು ಈ ರೀತಿ ಆಗಬೇಕು, ಇದು ಸಂಕಲ್ಪ ಇರಬೇಕು. ಇವರ ಮಹಿಮೆಯಂತೂ ಒಳ್ಳೆಯ ರೀತಿ ತಿಳಿದುಕೊಂಡಿದ್ದೀರಾ. ಪಾಕೆಟಲ್ಲಿ ಈ ಚಿತ್ರವನ್ನ ಇಟ್ಟುಕೊಳ್ಳುವುದರಿಂದ ಖುಷಿ ಇರುವುದು. ಆಂತರಿಕದಲ್ಲಿ ಏನೆಲ್ಲ ಗೊಂದಲವಿರುತ್ತದೆ ಅದು ಸಹ ಇರಬಾರದು. ಇದಕ್ಕೆ ದೇಹಾಭಿಮಾನವೆಂದು ಹೇಳಲಾಗುವುದು. ಗೊಂದಲವಿದ್ದರೆ ದೇಹಾಭಿಮಾನವೆಂದು ಹೇಳಲಾಗುವುದು. ದೇಹಿ ಅಭಿಮಾನಿಯಾಗಿದ್ದು ಈ ಲಕ್ಷ್ಮೀನಾರಾಯಣರನ್ನ ನೋಡಿದಾಗ ತಿಳಿದುಕೊಳ್ಳುತ್ತೀರಾ, ನಾವು ಈ ರೀತಿ ತಯಾರಾಗುತ್ತಿದ್ದೇವೆ ಅಂದಾಗ ಅವಶ್ಯವಾಗಿ ಇವರನ್ನು ನೋಡಬೇಕು. ತಂದೆ ತಿಳಿಸುತ್ತಾರೆ, ತಾವು ಈ ರೀತಿ ತಯಾರಾಗಬೇಕು. ಮಧ್ಯಾಜೀಭವ, ಇವರನ್ನು ನೋಡಿ ನೆನಪು ಮಾಡಿ. ದುಷ್ಟಾಂತ ಹೇಳಲಾಗತ್ತೆ ಅಲ್ವಾ? ಅವರು ಯೋಚಿಸಿದ್ರು, ನಾನು ಹೆಮ್ಮೆಯಾಗಿದ್ದೇನೆ ಎಂದು. ತಮ್ಮನ್ನು ತಾವು ಹೆಮ್ಮೆ ಎಂದು ತಿಳಿದುಕೊಳ್ಳಲು ಶುರು ಮಾಡಿದ್ರು. ತಾವು ತಿಳಿದುಕೊಂಡಿದ್ದೀರಾ, ನಮ್ಮ ಮುಖ್ಯ ಗುರಿ ಉದ್ದೇಶವಾಗಿದೆ ಲಕ್ಷ್ಮೀನಾರಾಯಣರಾಗುವುದು. ಹೇಗೆ ತಯಾರಾಗುವುದು? ತಂದೆಯ ನೆನಪಿನಿಂದ. ಪ್ರತಿಯೊಬ್ಬರೂ ತಮ್ಮನ್ನು ತಾವು ಕೇಳಿಕೊಳ್ಳಿ, ನಾನು ಇವರನ್ನು ನೋಡಿ ತಂದೆಯನ್ನು ನೆನಪು ಮಾಡುತ್ತಿದ್ದೇನೆಯೇ?
ಇದಂತೂ ತಿಳಿದುಕೊಳ್ಳಬೇಕು, ಬಾಬಾರವರು ನಮ್ಮನ್ನು ದೇವತೆಗಳನ್ನಾಗಿ ಮಾಡುತ್ತಿದ್ದಾರೆ. ಎಷ್ಟು ಸಾಧ್ಯವಾಗುತ್ತೆ ಅಷ್ಟು ತಂದೆಯನ್ನು ನೆನಪು ಮಾಡಬೇಕು. ತಂದೆಯಂತೂ ಹೇಳುತ್ತಾರೆ, ನಿರಂತರವಾಗಿ ನೆನಪು ಮಾಡಲು ಸಾಧ್ಯವಾಗುವುದಿಲ್ಲ, ಆದರೆ ಪುರುಷಾರ್ಥ ಮಾಡಬೇಕು. ಬಲೆ ಗೃಹಸ್ಥ ವ್ಯವಹಾರದ ಕಾರ್ಯಗಳನ್ನು ಮಾಡುತ್ತಾ ಈ ಲಕ್ಷ್ಮೀನಾರಾಯಣರನ್ನ ನೆನಪು ಮಾಡಿದಾಗ ತಂದೆಯ ನೆನಪು ಅವಶ್ಯವಾಗಿ ಬರುವುದು. ತಂದೆಯನ್ನು ನೆನಪು ಮಾಡಿದಾಗ ಇವರ ನೆನಪು ಅವಶ್ಯವಾಗಿ ಬರುವುದು. ನಾವು ಈ ರೀತಿ ತಯಾರಾಗಬೇಕು ಎಂಬುದು ಪೂರ್ತಿ ದಿನ ಗೂಂಗು ಇರಬೇಕು. ಮತ್ತೆ ಪರಸ್ಪರದಲ್ಲಿ ಎಂದಿಗೂ ಸಹ ನಿಂದನೆ ಮಾಡಬಾರದು. ಇವ್ರು ಈ ರೀತಿ ಇದ್ದಾರೆ, ಅವ್ರು ಆ ರೀತಿ ಇದ್ದಾರೆ, ಅವ್ರು ಹಾಗೆ ಮಾಡ್ತಾರೆ, ಇವ್ರು ಹೀಗೆ ಮಾಡ್ತಾರೆ, ಈ ಎಲ್ಲ ಮಾತುಗಳಲ್ಲಿ ಯಾರು ತೊಡಗಿರುತ್ತಾರೆ ಅವರು ಶ್ರೇಷ್ಠ ಪದವಿಯನ್ನು ಪಡೆಯಲಾಗುವುದಿಲ್ಲ, ಹಾಗೆಯೇ ಇರುತ್ತಾರೆ. ಎಷ್ಟೆಲ್ಲ ಸಹಜ ಮಾಡಿ ತಂದೆ ತಿಳಿಸುತ್ತಿದ್ದಾರೆ. ಈ ತಂದೆಯನ್ನು ನೆನಪು ಮಾಡಿ, ಲಕ್ಷ್ಮೀನಾರಾಯಣರನ್ನು ನೆನಪು ಮಾಡಿ, ಆಗ ತಾವು ಈ ರೀತಿ ತಯಾರಾಗುತ್ತೀರಾ. ಬಾಬಾ ಇವತ್ತು ಲಕ್ಷ್ಮೀನಾರಾಯಣರ ಥರ ಆಗ್ಲಿಕ್ಕೋಸ್ಕರ ಲಕ್ಷ್ಮೀನಾರಾಯಣರನ್ನು ನೆನಪು ಮಾಡಬೇಕು, ತಂದೆಯನ್ನು ನೆನಪು ಮಾಡಬೇಕೆಂದು ತಿಳಿಸುತ್ತಿದ್ದಾರೆ. ಇಲ್ಲಂತೂ ತಾವು ಸನ್ಮುಖದಲ್ಲಿ ಕುಳಿತಿದ್ದೀರಾ. ಎಲ್ಲರ ಮನೆಯಲ್ಲಿ ಈ ಲಕ್ಷ್ಮೀನಾರಾಯಣರ ಚಿತ್ರ ಅವಶ್ಯವಾಗಿ ಇರಬೇಕು. ಎಷ್ಟು ಅಕ್ಯುರೇಟ್ ಚಿತ್ರವಾಗಿದೆ. ಇವರನ್ನು ನೆನಪು ಮಾಡಿದಾಗ ತಂದೆಯ ನೆನಪು ಅವಶ್ಯವಾಗಿ ಬರುವುದು. ಪೂರ್ತಿ ದಿನ ಈ ಮಾತುಗಳಿಗೆ ಬದಲಾಗಿ ಇದನ್ನೇ ತಿಳಿಸುತ್ತಾ ಇರಿ. ಅಂದರೆ ಬೇರೆ ಮಾತುಗಳಿಗೆ ಬದಲಾಗಿ ಜ್ಞಾನದ ಮಾತುಗಳನ್ನು ತಿಳಿಸುತ್ತೀರಿ. ಅವ್ರು ಹಾಗಿದ್ದಾರೆ, ಇವ್ರು ಹೀಗಿದ್ದಾರೆ, ಈ ರೀತಿ ಅನ್ಯರ ನಿಂದನೆ ಮಾಡುವುದು ಗೊಂದಲ ಎಂದು ಹೇಳಲಾಗುವುದು. ಮನಸ್ಸಿನಲ್ಲಿ ಗೊಂದಲ ಉತ್ಪನ್ನವಾಗುವುದು. ನೀವು ತಮ್ಮ ದೈವಿ ಬುದ್ಧಿಯನ್ನು ತಯಾರು ಮಾಡಿಕೊಳ್ಳಬೇಕು. ಅನ್ಯರಿಗೆ ದುಃಖ ಕೊಡುವುದು, ನಿಂದನೆ ಮಾಡುವುದು, ಚಂಚಲತೆ ಮಾಡುವುದು ಅಂತಹ ಸ್ವಭಾವವಿರಬಾರದು. ಇದರಲ್ಲಂತೂ ಅರ್ಧ ಕಲ್ಪ ಇದ್ದೀರಿ. ಈಗ ತಾವು ಮಕ್ಕಳಿಗೆ ಎಷ್ಟು ಮಧುರ ಶಿಕ್ಷಣ ಸಿಗುತ್ತಿದೆ, ತಂದೆಯ ಜೊತೆ ಎಷ್ಟು ಶ್ರೇಷ್ಠ ಪ್ರೀತಿ ಇದೆ. ಇಂತಹ ಶ್ರೇಷ್ಠ ಪ್ರೀತಿ ಬೇರೆ ಯಾವುದೂ ಇರಲು ಸಾಧ್ಯವಿಲ್ಲ. ಯಾವುದೇ ಉಲ್ಟಾ ಸುಲ್ಟಾ ಕೆಲಸಗಳನ್ನ ಶ್ರೀಮತಕ್ಕೆ ವಿರುದ್ಧವಾಗಿ ಮಾಡಬಾರದು. ತಂದೆ ಧ್ಯಾನಕ್ಕೋಸ್ಕರವೂ ಸಹ ಮಾರ್ಗದರ್ಶನ ಕೊಡುತ್ತಾರೆ. ಕೇವಲ ಭೋಗವನ್ನ ಇಟ್ಟು ಬನ್ನಿ. ಬಾಬರವರು ಈ ರೀತಿ ಹೇಳುವುದಿಲ್ಲ, ವೈಕುಂಠದಲ್ಲಿ ಹೋಗಿ ರಾಸ್ ವಿಲಾಸ್ ಮಾಡಿ ಎಂದು ಹೇಳುವುದಿಲ್ಲ.
ಅನ್ಯ ಜಾಗದಲ್ಲಿ ಹೋಗಿದ್ದೀರಾ ಎಂದರೆ ತಿಳಿದುಕೊಳ್ಳಿ, ಮಾಯೆಯ ಪ್ರವೇಶತೆಯಾಗಿದೆ. ಮಾಯೆಯ ನಂಬರ್ 1 ಕರ್ತವ್ಯವಾಗಿದೆ ಪತಿತರನ್ನಾಗಿ ಮಾಡುವುದು. ನಿಯಮಕ್ಕೆ ವಿರುದ್ಧವಾದ ನಡತೆಯಿಂದ ಬಹಳ ನಷ್ಟವಾಗುವುದು, ಕಠಿಣ ಶಿಕ್ಷೆಗಳನ್ನು ಅನುಭವಿಸಬೇಕಾಗುವುದು. ಅಂತಹವರು ಒಂದು ವೇಳೆ ತಮ್ಮನ್ನು ತಾವು ಸಂಭಾಲನೆ ಮಾಡಿಕೊಳ್ಳಲಿಲ್ಲವೆಂದರೆ ಕಠಿಣ ಶಿಕ್ಷೆ ಅನುಭವಿಸಬೇಕಾಗತ್ತೆ. ತಂದೆಯ ಜೊತೆ ಜೊತೆಯಲ್ಲಿ ಧರ್ಮರಾಜ ಇದ್ದಾರೆ, ಅವರ ಬಳಿ ಬೇಹದ್ದಿನ ಲೆಕ್ಕಾಚಾರವಿರುವುದು. ರಾವಣನ ಜೈಲಿನಲ್ಲಿ ಎಷ್ಟು ವರ್ಷಗಳು ಶಿಕ್ಷೆಯನ್ನ ಅನುಭವಿಸಿದ್ದೀರಾ? ಈ ಪ್ರಪಂಚದಲ್ಲಿ ಎಷ್ಟು ಅಪಾರವಾದ ದುಃಖವಿದೆ. ಈಗ ತಂದೆ ಹೇಳುತ್ತಾರೆ, ಅನ್ಯ ಎಲ್ಲ ಮಾತುಗಳನ್ನು ಮರೆತು ಒಬ್ಬ ತಂದೆಯನ್ನು ನೆನಪು ಮಾಡಿ. ಎಲ್ಲ ರೀತಿಯ ಗೊಂದಲ ಆಂತರಿಕದಿಂದ ತೆಗೆದುಹಾಕಿರಿ. ವಿಕಾರದಲ್ಲಿ ಯಾರು ಕರೆದುಕೊಂಡು ಹೋಗುತ್ತಾರೆ? ಮಾಯೆಯ ಭೂತ ಅಲ್ವಾ? ನಿಮ್ಮ ಮುಖ್ಯ ಗುರಿ ಉದ್ದೇಶವೇ ಇದಾಗಿದೆ, ಲಕ್ಷ್ಮೀನಾರಾಯಣರಾಗುವುದು. ರಾಜಯೋಗಿಗಳಲ್ವ? ಇದು ರಾಜಯೋಗ ಆಗಿದೆ ಅಲ್ವಾ? ತಂದೆಯನ್ನು ನೆನಪು ಮಾಡುವುದರಿಂದ ಈ ಆಸ್ತಿ ಸಿಗುವುದು. ಈ ವ್ಯಾಪಾರದಲ್ಲಿ ತೊಡಗಬೇಕು. ಕೊಳಕು ಎಲ್ಲ ಆಂತರಿಕದಿಂದ ಬಿಟ್ಟು ಹೋಗಬೇಕಾಗಿದೆ. ಮಾಯೆಯ ಪರಾಕಾಷ್ಠವೂ ಸಹ ಬಹಳ ಕಠಿಣವಾಗಿದೆ. ಆದರೆ ಅದನ್ನು ಆರಿಸುತ್ತಾ ಇರಿ, ಅಂದ್ರೆ ಹತ್ರ ಬರಲಿಕ್ಕೆ ಬಿಡಬೇಡಿ. ಎಷ್ಟು ಸಾಧ್ಯವೋ ಅಷ್ಟು ತಂದೆಯ ನೆನಪಿನಲ್ಲಿ ಇರಬೇಕು. ಈಗಂತೂ ನಿರಂತರವಾಗಿ ನೆನಪಿನಲ್ಲಿರಲು ಆಗುತ್ತಿಲ್ಲ. ಕೊನೆಗೆ ನಿರಂತರದವರೆಗೆ ತಲುಪುತ್ತೀರಾ, ಆಗಲೇ ಶ್ರೇಷ್ಠ ಪದವಿ ಪಡೆದುಕೊಳ್ಳುತ್ತೀರಾ. ಒಂದು ವೇಳೆ ಆಂತರಿಕದಲ್ಲಿ ಗೊಂದಲವಿದ್ದರೆ, ಕೆಟ್ಟ ವಿಚಾರಗಳಿದ್ದರೆ ಶ್ರೇಷ್ಠ ಪದವಿ ಸಿಗುವುದಿಲ್ಲ. ಮಾಯೆಗೆ ವಶವಾಗಿ ಸೋಲುತ್ತೀರಾ. ತಂದೆ ತಿಳಿಸುತ್ತಾರೆ, ಮಕ್ಕಳೇ, ಕೆಟ್ಟ ಕೆಲಸಗಳಿಂದ ಸೋಲನ್ನು ಅನುಭವಿಸಬೇಡಿ. ನಿಂದನೆ ಮಾಡುವುದು ಇದು ಬಹಳ ಕೆಟ್ಟ ಸ್ಥಿತಿಯಾಗಿದೆ. ನಿಂದನೆ ಮಾಡಿದಾಗ ನಿಮ್ಮ ಗತಿ ಬಹಳ ಕೆಟ್ಟದ್ದಾಗುವುದು. ಈಗ ಸದ್ಗತಿಯಾಗುವುದು ಅಂದಾಗ ಕೆಟ್ಟ ಕೆಟ್ಟ ಕರ್ಮಗಳನ್ನು ಮಾಡಬೇಡಿ. ಬಾಬಾ ನೋಡುತ್ತಾರೆ, ಮಾಯೆ ಬಿಟ್ಟಿದೆ, ಕತ್ತುವರೆಗೂ ನುಂಗು ಬಿಟ್ಟಿದೆ, ಗೊತ್ತೇ ಆಗಲಿಲ್ಲ. ಮಕ್ಕಳನ್ನ ಅಲ್ಲಿವರೆಗೂ ಕೇವಲ ತಲೆ ಅಷ್ಟೇ ಉಳ್ಕೊಂಡಿದೆ, ಅಷ್ಟು ಮಾಯೆ ನುಂಗು ಬಿಟ್ಟಿದೆ. ಸ್ವಯಂ ತಿಳ್ಕೊಳ್ತಾರೆ, ನಾವು ತುಂಬಾ ಚೆನ್ನಾಗಿ ನಡೀತಾ ಇದ್ವಿ, ಆದ್ರೆ ಇಲ್ಲ. ಬಾಬಾ ನೋಡುತ್ತಿರುತ್ತಾರೆ, ಮಾಯೆ ಗಂಟಲವರೆಗೆ ನುಂಗು ಬಿಟ್ಟಿದೆ ಕೆಲವರನ್ನ, ಗೊತ್ತೇ ಆಗೋದಿಲ್ಲ ಅವರಿಗೆ. ಅವರು ಸ್ವಯಂ ತಿಳ್ಕೊಳ್ತಾರೆ, ನಾವು ತುಂಬಾ ಚೆನ್ನಾಗಿ ನಡೀತಿದ್ದೀವಿ ಎಂದು. ಬಾಬಾ ಹೇಳ್ತಾರೆ, ಇಲ್ಲ, ತಂದೆ ಹೇಳುತ್ತಾರೆ, ಮನಸ್ಸ ವಾಚ ಕರ್ಮಣ ಬಾಯಿಂದ ರತ್ನಗಳೇ ಹೊರಬರಬೇಕು. ಕೆಟ್ಟ ಮಾತುಗಳು ಮಾತನಾಡುವುದು ಕಲ್ಲುಗಳು ತರ. ಈಗ ತಾವು ಕಲ್ಲುಗಳಿಂದ ಪಾರಸ ಆಗುತ್ತಿದ್ದೀರಾ ಅಂದಾಗ ಈಗ ತಮ್ಮ ಬಾಯಿಂದ ರತ್ನಗಳೇ ಹೊರಬರಬೇಕು, ಕಲ್ಲುಗಳಲ್ಲ. ತಾವೀಗ ಕಲ್ಲುಗಳಿಂದ ಪಾರಸವಾಗುತ್ತಿದ್ದೀರಾ. ಬಾಬಾರವರಂತೂ ತಿಳಿಸ್ಬೇಕಾಗತ್ತೆ ಅಲ್ವಾ? ತಂದೆಗೆ ಹಕ್ಕಿದೆ ಮಕ್ಕಳಿಗೆ ತಿಳಿಸುವುದು. ಈ ರೀತಿ ಅಂತೂ ಅಲ್ಲ, ಸಹೋದರ ಸಹೋದರರಿಗೆ ಎಚ್ಚರಿಕೆಯನ್ನು ಕೊಡ್ತಾರೆ ಅಲ್ಲ. ಟೀಚರ್ನ ಕೆಲಸವಾಗಿದೆ ಶಿಕ್ಷಣ ಕೊಡುವುದು. ಅವರೇನೂ ಹೇಳಬಹುದು, ವಿದ್ಯಾರ್ಥಿಗಳು ತಮ್ಮ ಕೈಯಲ್ಲಿ ಕಾನೂನನ್ನು ತೆಗೆದುಕೊಳ್ಳಬಾರದು. ತಾವು ವಿದ್ಯಾರ್ಥಿಗಳಾಗಿದ್ದೀರಾ ಅಲ್ವಾ? ತಂದೆ ತಿಳಿಸ್ಬೋದು, ಬಾಕಿ ತಾವು ಮಕ್ಕಳು ತಂದೆಯ ಡೈರೆಕ್ಷನ್ಸಲ್ಲಿ ನಡಿಬೇಕು. ಒಬ್ಬ ತಂದೆಯನ್ನು ನೆನಪು ಮಾಡಬೇಕು. ತಮ್ಮ ಅದೃಷ್ಟ ಈಗ ತೆರೆದಿದೆ, ಶ್ರೇಷ್ಠವಿದೆ. ಶ್ರೀಮತದಂತೆ ನಡೆಯಲಿಲ್ಲವೆಂದರೆ ಅದೃಷ್ಟ ಕೆಟ್ಟು ಹೋಗುವುದು, ನಂತರ ಬಹಳ ಪಶ್ಚಾತ್ತಾಪ ಪಡಬೇಕಾಗುವುದು. ತಂದೆಯ ಶ್ರೀಮತದಂತೆ ನಡೆಯದಿದ್ದಾಗ ಒಂದಂತೂ ಶಿಕ್ಷೆಯನ್ನ ಅನುಭವಿಸಬೇಕಾಗತ್ತೆ ಮತ್ತು ಎರಡನೆಯದಾಗಿ ಪದವಿ ಭ್ರಷ್ಟವಾಗುವುದು. ಜನ್ಮ ಜನ್ಮಾಂತರಗಳಿಗಾಗಿ, ಕಲ್ಪ ಕಲ್ಪಾಂತರಗಳಿಗಾಗಿ ಅದು ನಿಗದಿಯಾಗುವುದು. ತಂದೆ ಬಂದು ಓದಿಸುತ್ತಿದ್ದಾರೆ ಅಂದಾಗ ಬುದ್ಧಿಯಲ್ಲಿರಬೇಕು, ಬಾಬಾರವರು ನಮ್ಮ ಶಿಕ್ಷಕ ಆಗಿದ್ದಾರೆ, ಅವರಿಂದ ಈ ಹೊಸ ಜ್ಞಾನ ಸಿಗುತ್ತಿದೆ. ತಮ್ಮನ್ನು ತಾವು ಆತ್ಮ ಎಂದು ತಿಳಿದುಕೊಳ್ಳಿ. ಆತ್ಮರು ಮತ್ತು ಪರಮಾತ್ಮನ ಮಿಲನ ಎಂದು ಹೇಳಲಾಗತ್ತೆ ಅಲ್ವಾ? 5000 ವರ್ಷಗಳ ನಂತರ ತಂದೆ ಸಿಕ್ಕಿದ್ದಾರೆ. ತಂದೆಯಿಂದ ಎಷ್ಟು ನೀವು ಆಸ್ತಿಯನ್ನು ಪಡೆಯಲು ಬಯಸುತ್ತೀರಾ ಪಡೆದುಕೊಳ್ಳಬಹುದು. ಇಲ್ಲವೆಂದರೆ ಬಹಳ ಬಹಳ ಪಶ್ಚಾತ್ತಾಪ ಪಡುತ್ತೀರಾ, ಅಳುತ್ತೀರಾ, ಎಲ್ಲವೂ ಸಾಕ್ಷಾತ್ಕಾರವಾಗುವುದು. ಶಾಲೆಯಲ್ಲಿ ಮಕ್ಕಳು ಟ್ರಾನ್ಸ್ಫರ್ ಆಗುತ್ತಾರೆ ಅಂದಾಗ ಲಾಸ್ಟಲ್ಲಿ ಕುಳಿತುಕೊಳ್ಳುವಂತಹವರನ್ನ ಎಲ್ಲರೂ ನೋಡ್ತಾರೆ. ಇಲ್ಲಿಯೂ ಕೂಡ ಟ್ರಾನ್ಸ್ಫರ್ ಆಗುತ್ತೀರಾ. ತಮಗೆ ಗೊತ್ತಿದೆ, ಇಲ್ಲಿ ಶರೀರವನ್ನು ಬಿಟ್ಟು ಹೋಗಿ ಸತ್ಯಯುಗದಲ್ಲಿ ರಾಜಕುಮಾರರಾಗಿ ಕಾಲೇಜಿನಲ್ಲಿ ಭಾಷೆಯನ್ನು ಕಲಿಯುತ್ತೇವೆ. ಅಲ್ಲಿನ ಭಾಷೆಯಂತೂ ಎಲ್ಲರೂ ಓದಲೇಬೇಕಾಗುವುದು, ಮಾತೃಭಾಷೆ. ಅನೇಕರಲ್ಲಿ ಪೂರ್ತಿ ಜ್ಞಾನ ಇರುವುದಿಲ್ಲ ಮತ್ತು ಓದುವುದೂ ಇಲ್ಲ ರೆಗ್ಯುಲರ್ ಆಗಿ. 2 ಸಲ ಒಂದ್ಸಲ ಬರ್ತಾರೆ, ಮತ್ತೆ ಮಿಸ್ ಮಾಡ್ತಾರೆ. ಕೆಲವರು ಒಂದೆರಡು ಸಲ ಮಿಸ್ಸು ಮಾಡ್ತಾರೆ, ಅದು ಅಭ್ಯಾಸ ಆಗ್ಬಿಡತ್ತೆ. ಅದು ಜ್ಞಾನಕ್ಕೆ ಬರದೇ ಇರು ಅಂದರೆ ಮುರಳಿ ಕೇಳದೇ ಇರುವುದು, ಸೆಂಟರ್ಗೆ ಬರದೇ ಇರುವಂಥದ್ದು. ಒಂದ್ಸಲ ಅಭ್ಯಾಸ ಆದರೆ ಅದು ಹಾಗೆ ಅಭ್ಯಾಸ ಆಗತ್ತೆ. ಸಂಘ ಮಾಯೆದಿರತ್ತಲ್ವ, ಮಾಯೆಯ ಮಕ್ಕಳ ಸಂಘವಿದ್ದಾಗ ತಪ್ಪಿಸ್ಕೊಳ್ತಾರೆ. ಶಿವತಂದೆಯ ಮಕ್ಕಳಾಗಿರಲ್ಲ ಯಾರು ಮಾಯೆಗೆ ವಶ ಆಗಿರ್ತಾರೆ. ಎಲ್ಲರೂ ಮಾಯೆಗೆ ವಶ ಆಗಿದ್ದಾರೆ. ತಾವು ಶಿವತಂದೆಯ ಮಕ್ಕಳಾಗಿದ್ದೀರಾ ಅಂದಾಗ ಮಾಯೆ ಸಹನೆ ಮಾಡಿಕೊಳ್ಳೋದಿಲ್ಲ. ಅದಕ್ಕೋಸ್ಕರ ತಮ್ಮನ್ನು ತಾವು ಬಹಳ ಸಂಭಾಲನೆ ಮಾಡಿಕೊಳ್ಳಬೇಕು.
ಚೀಚಿ ಕೆಟ್ಟ ಮನುಷ್ಯರಿಂದ ನಿಮ್ಮನ್ನು ನೀವು ಬಹಳ ರಕ್ಷಿಸಿಕೊಳ್ಳಬೇಕು. ಹಂಸ ಮತ್ತು ಕೊಕ್ಕರೆಗಳಲ್ವಾ? ಬಾಬರವರು ರಾತ್ರಿಯಲ್ಲಿಯೂ ಶಿಕ್ಷಣ ಕೊಟ್ಟಿದ್ರು. ಪೂರ್ತಿ ದಿನ ಒಬ್ಬರಲ್ಲ ಒಬ್ಬರ ನಿಂದನೆ ಮಾಡುವುದು, ಪರಚಿಂತನೆ ಮಾಡುವುದು ದೈವಿ ಗುಣ ಅಂತ ಅದಕ್ಕೆ ಹೇಳೋದಿಲ್ಲ. ದೇವತೆಗಳು ಅಂತಹ ಕೆಲಸವನ್ನು ಮಾಡುವುದಿಲ್ಲ. ತಂದೆ ಹೇಳುತ್ತಾರೆ, ತಂದೆ ಮತ್ತು ಆಸ್ತಿಯನ್ನು ನೆನಪು ಮಾಡಿ ಎಂದು. ಮತ್ತೆಯೂ ಸಹ ನಿಂದನೆ ಮಾಡುತ್ತಿರುತ್ತಾರೆ. ನಿಂದನೆಯನ್ನಂತೂ ಜನ್ಮ ಜನ್ಮಾಂತರದಿಂದ ಮಾಡುತ್ತಾ ಬಂದಿದ್ದೀರಾ. ಒಳಗೆ ಬಹಳ ಗೊಂದಲವಿರುತ್ತದೆ. ಇದು ಸಹ ಒಳಗಿನ ಮಾರಾಮಾರಿ ನಡೆಯುತ್ತಿರುತ್ತದೆ. ಸುಮ್ಮ ಸುಮ್ಮನೆ ತಮ್ಮ ಕೊಲೆಯನ್ನು ತಾವೇ ಮಾಡಿಕೊಳ್ಳುತ್ತಾರೆ, ಅನೇಕರಿಗೆ ನಷ್ಟ ಮಾಡುತ್ತಾರೆ. ಇಂಥವ್ರು ಈ ರೀತಿ ಇದ್ದಾರೆ, ಅವರಾಗಿದ್ದಾರೆ, ಇವರು ಈ ರೀತಿ ಮಾಡ್ತಾರೆ, ಇದ್ರಲ್ಲಿ ನಿಮ್ದೇನು ಹೋಗ್ಬೇಕು? ಎಲ್ಲರ ಸಹಾಯಕ ಒಬ್ಬ ತಂದೆಯಾಗಿದ್ದಾರೆ. ಈಗಂತೂ ತಾವು ಶ್ರೀಮತದಂತೆ ನಡೆಯಬೇಕು. ಮನುಷ್ಯರ ಮತವಂತೂ ಬಹಳ ಕೆಟ್ಟವರನ್ನಾಗಿ ಮಾಡತ್ತೆ, ಪರಸ್ಪರದಲ್ಲಿ ನಿಂದನೆ ಮಾಡಿಸುತ್ತಿರತ್ತೆ. ನಿಂದನೆ ಮಾಡುವಂತಹದ್ದು ಮಾಯೆಯ ಭೂತವಾಗಿದೆ. ಇದಿರುವುದೇ ಪತಿತ ಪ್ರಪಂಚ. ತಾವು ತಿಳಿದುಕೊಂಡಿದ್ದೀರಾ, ಈಗ ನಾವು ಪತಿತರಿಂದ ಪಾವನರಾಗುತ್ತಿದ್ದೇವೆ. ಬಹಳ ಎಚ್ಚರಿಕೆಯಿಂದ ಇರಬೇಕು. ತಿಳಿಸಲಾಗತ್ತೆ, ಇಂದಿನಿಂದ ತಮ್ಮ ಕಿವಿಯನ್ನು ಹಿಡಿದುಕೊಳ್ಳಬೇಕು. ಎಂದಿಗೂ ನಾವು ಅಂತಹ ಕರ್ಮವನ್ನು ಮಾಡುವುದಿಲ್ಲ ಎಂದು. ಏನೇ ಒಂದು ವೇಳೆ ನೋಡುತ್ತೀರಾ, ಆಗ ಬಾಬಾರವರಿಗೆ ರಿಪೋರ್ಟ್ ಮಾಡಿ. ನಿಮ್ಮದೇನೋಗುತ್ತೆ? ತಾವು ಪರಸ್ಪರದಲ್ಲಿ ನಿಂದನೆ ಯಾಕೆ ಮಾಡುತ್ತೀರಾ, ಅವರು ಹಾಗೆ ಹೀಗೆ ಎಂದು ತಂದೆ ಕೇಳ್ತಾರಲ್ವ ಎಲ್ಲವನ್ನ. ತಂದೆ ಕಿವಿಗಳು ಕಣ್ಣುಗಳನ್ನ ಲೋನ್ ಪಡೆದಿದ್ದಾರೆ ಅಲ್ವಾ? ಬಾಬಾ ಎಲ್ಲರನ್ನ ನೋಡ್ತಾರೆ ಅಲ್ವಾ? ಈ ದಾದಾರವರು ನೋಡ್ತಾರೆ, ಬ್ರಹ್ಮ ಬಾಬರವರು ನೋಡ್ತಾರೆ, ಶಿವಬಾಬರವರು ನೋಡ್ತಾರೆ. ಚಲನೆ, ವಾತಾವರಣ ಬಿಲ್ಕುಲ್ ನಿಯಮಕ್ಕೆ ವಿರುದ್ಧವಾಗಿ ಕೆಲವರು ನಡೀತಾ ಇರ್ತಾರೆ. ಯಾರಿಗೆ ತಂದೆಯೇ ಇರುವುದಿಲ್ಲ ಅಂತಹವರಿಗೆ ಕಳ್ಳರು ಅಂತ ಹೇಳಲಾಗುತ್ತಲ್ವ, ಅಥವಾ ಅನಾಥರು ಅಂತ ಹೇಳಲಾಗುತ್ತಲ್ವ? ಅವರು ತಮ್ಮ ತಂದೆಯನ್ನೇ ತಿಳಿದುಕೊಂಡಿರುವುದಿಲ್ಲ, ನೆನಪು ಸಹ ಮಾಡುವುದಿಲ್ಲ. ಸುಧಾರಣೆ ಆಗುವುದಕ್ಕೆ ಬದಲಾಗಿ ಮತ್ತಷ್ಟು ಕೆಡುತ್ತಿರುತ್ತಾರೆ. ಆದ್ದರಿಂದ ತಮ್ಮ ಪದವಿಯನ್ನು ಕಳೆದುಕೊಳ್ಳುತ್ತಾರೆ. ಶ್ರೀಮತದಂತೆ ನಡೆಯುವುದಿಲ್ಲ ಅಂದಾಗ ಅನಾಥರಾಗಿರುತ್ತಾರೆ. ತಂದೆ ತಾಯಿಯ ಶ್ರೀಮತದಂತೆ ನಡೆಯುವುದಿಲ್ಲ. ತ್ವಮೇವ ಮಾತಾಶ ಪಿತಾ ಬಂಧು ಎಲ್ಲವೂ ಸಹ ಶಿವ ತಂದೆಯಾಗಿದ್ದಾರೆ. ಆದರೆ ಗ್ರೇಟ್ ಗ್ರೇಟ್ ಗ್ರ್ಯಾಂಡ್ ಫಾದರ್ ಅಲ್ಲ. ತಾಯಿ ಮತ್ತೆ ಎಲ್ಲಿಂದ ಬರ್ತಾರೆ? ಇಷ್ಟು ಬುದ್ಧಿ ಇಲ್ಲ. ಮಾಯೆ ಏಕದಂ ಬುದ್ಧಿಯನ್ನ ತಿರುಗಿಸುತ್ತದೆ. ಬೇಹದ್ದಿನ ತಂದೆಯ ಆಜ್ಞೆಯನ್ನ ಮಕ್ಕಳು ಒಪ್ಪುವುದೇ ಇಲ್ಲ.
ಅಂದಾಗ ಶಿಕ್ಷೆಯಾಗುವುದು, ಕಿಂಚಿತ್ತು ಸದ್ಗತಿ ಆಗುವುದಿಲ್ಲ. ತಂದೆ ನೋಡುತ್ತಾರೆ ಅಂದಾಗ ಹೇಳ್ತಾರಲ್ವ, ಇವರ ಗತಿ ಏನು ಕೆಟ್ಟ ಗತಿ ಆಗುವುದೆಂದು. ಇವರಂತೂ ಎಕ್ಕದ ಹೂಗಳಂತೆ ಅಂತ ಹೇಳ್ತಾರೆ ಬಾಬಾ. ಯಾರು ಇಷ್ಟಪಡುವುದಿಲ್ಲ. ಸುಧಾರಣೆ ಬೇಕು ಅಲ್ವಾ? ಇಲ್ಲವೆಂದರೆ ಪದವಿ ಭ್ರಷ್ಟವಾಗುವುದು, ಜನ್ಮ ಜನ್ಮಾಂತರಗಳಿಗಾಗಿ ನಷ್ಟವಾಗುವುದು. ಆದರೆ ದೇಹಾಭಿಮಾನಿಗಳ ಬುದ್ಧಿಯಲ್ಲಿ ಈ ಜ್ಞಾನ ಕುಳಿತುಕೊಳ್ಳುವುದೇ ಇಲ್ಲ. ಆತ್ಮ ಅಭಿಮಾನಿಯಾಗಿರುವಂತಹವರಿಗೆ ತಂದೆಯ ಜೊತೆ ಪ್ರೀತಿ ಇರತ್ತೆ. ಬಲಿಹಾರಿ ಆಗುವಂಥದ್ದು ಚಿಕ್ಕಮ್ಮನ ಮನೆಗೆ ಹೋದಷ್ಟು ಸಹಜವಲ್ಲ. ದೊಡ್ಡ ದೊಡ್ಡ ವ್ಯಕ್ತಿಗಳು ಕೂಡ ಬಲಿಹಾರಿ ಆಗುವುದಿಲ್ಲ. ಬಲಿಹಾರಿ ಆಗುವುದರ ಅರ್ಥವನ್ನೇ ಅವರು ತಿಳಿದುಕೊಂಡಿರುವುದಿಲ್ಲ. ಹೃದಯ ವಿದೀರ್ಣವಾಗುವುದು. ಬಹಳ ಬಂಧನ ಮುಕ್ತರೂ ಇದ್ದಾರೆ. ಮಕ್ಕಳು ಏನೂ ಇರುವುದಿಲ್ಲ, ಅವ್ರಿಗೆ ಪರಿವಾರ ಏನೂ ಇರೋದಿಲ್ಲ. ಹೇಳ್ತಾರೆ ಬಾಬಾ ನೀವೇ ನಮಗೆ ಸರ್ವಸ್ವವು ಎಂದು ಈ ರೀತಿ ಬಾಯಿಯಿಂದ ಹೇಳ್ತಾರೆ, ಆದ್ರೆ ಅದು ಸತ್ಯ ಅಲ್ಲ. ತಂದೆಯ ಜೊತೆಯಲ್ಲಿಯೇ ಸುಳ್ಳು ಹೇಳ್ತಾರೆ. ಬಲಿಹಾರಿ ಆಗಿದ್ದಾರೆ ಅಂದಾಗ ತಮ್ಮ ಮಮತ್ವವನ್ನ ತೆಗಿಬೇಕಲ್ವಾ? ಈಗಂತೂ ಅಂತಿಮ ಸಮಯ. ತಂದೆಯ ಶ್ರೀಮತದಂತೆ ನಡೆಯಬೇಕು. ಆಸ್ತಿ ಅಂತಸ್ತು ಎಲ್ಲವುಗಳ ಜೊತೆ ಮಮತ್ವವನ್ನು ತೆಗೆಯಬೇಕು. ಬಹಳಷ್ಟು ಜನ ಇದ್ದಾರೆ ಬಂಧನ ಮುಕ್ತರಾಗಿದ್ದಾರೆ. ಶಿವ ತಂದೆಯನ್ನು ತನ್ನವರನ್ನಾಗಿ ಮಾಡ್ಕೊಳ್ತಾರೆ, ದತ್ತು ಮಾಡ್ಕೊಳ್ತಾರಲ್ವಾ? ಇವರು ನಮ್ಮ ತಂದೆ, ಶಿಕ್ಷಕ, ಸದ್ಗುರುವಾಗಿದ್ದಾರೆ ಎಂದು ಶಿವ ತಂದೆಯನ್ನು ತನ್ನವರನ್ನಾಗಿ ಮಾಡಿಕೊಳ್ಳುತ್ತಾರೆ. ಅವರ ಪೂರ್ತಿ ಆಸ್ತಿಯನ್ನು ಪಡೆದುಕೊಳ್ಳಲು ಯಾರು ಮಕ್ಕಳಾಗಿರ್ತಾರೆ ಅವರ ಮನೆತನದಲ್ಲಿ ಅವಶ್ಯವಾಗಿ ಬರ್ತಾರಲ್ವ? ಆದ್ರೆ ಪದವಿ ಎಷ್ಟಿದೆ, ಎಷ್ಟು ಜನ ದಾಸ ದಾಸಿಯರು ಇರ್ತಾರೆ, ಪರಸ್ಪರದಲ್ಲಿ ಆಜ್ಞೆ ನಡೆಸ್ತಿರ್ತಾರೆ. ದಾಸಿಯರಲ್ಲಿಯೂ ಕೂಡ ನಂಬರ್ ವಾರ್ ಇರ್ತಾರೆ. ರಾಯಲ್ ಮನೆತನದಲ್ಲಿ ಹೊರಗಿನ ದಾಸದಾಸಿಯರು ಬರುವುದಿಲ್ಲ. ಯಾರು ತಂದೆಗೆ ಮಕ್ಕಳಾಗಿರ್ತಾರೆ ಅವರೇ ದಾಸದಾಸಿಯರಾಗ್ತಾರೆ. ಅಂದ್ರೆ ಅವ್ರ ಪುರುಷಾರ್ಥದ ಆಧಾರದ ಮೇಲೆ ಅಂತಂತಹ ಮಕ್ಕಳು ಇದ್ದಾರೆ. ಅವರಲ್ಲಿ ಪಾಯಿ ಪೈಸೆಯಷ್ಟು ಬುದ್ಧಿಯೂ ಇರುವುದಿಲ್ಲ. ಅಂತಹ ಬಾಬನ ಮಕ್ಕಳು ಕೂಡ ಇದ್ದಾರೆ. ಬಾಬಾ ಈ ರೀತಿ ಅಂತೂ ಹೇಳೋದಿಲ್ಲ ಅಲ್ವಾ, ಮಮ್ಮರವರನ್ನ ನೆನಪು ಮಾಡಿ ಅಥವಾ ನನ್ನ ರಥವನ್ನ ನೆನಪು ಮಾಡಿ ಎಂದು. ತಂದೆ ಹೇಳುತ್ತಾರೆ ನನ್ನನ್ನು ನೆನಪು ಮಾಡಿ ಎಂದು. ದೇಹದ ಎಲ್ಲ ಬಂಧನಗಳನ್ನ ಮುರಿದು ತಮ್ಮನ್ನು ತಾವು ಆತ್ಮ ಎಂದು ತಿಳಿದುಕೊಳ್ಳಿ. ತಂದೆ ತಿಳಿಸುತ್ತಾರೆ, ಪ್ರೀತಿ ಇಟ್ಟುಕೊಳ್ಳಬೇಕಾದರೆ ಒಬ್ಬ ತಂದೆಯ ಜೊತೆಯಲ್ಲಿ ಇಟ್ಟುಕೊಳ್ಳಿ, ಆಗ ನಿಮ್ಮ ಜೀವನ ರೂಪಿ ದೋಣಿ ಪಾರಾಗುವುದು. ತಂದೆಯ ಡೈರೆಕ್ಷನ್ಸ್ ಅಂತೆ ನಡೆಯಿರಿ. ಮೋಹಜೀತ ರಾಜನ ಕಥೆಯೂ ಇದೆ ಅಲ್ವಾ? ಮೊದಲ ನಂಬರ್ನಲ್ಲಿ ಮಕ್ಕಳು, ಗಂಡು ಮಗು, ಅನಂತರ ಹೆಣ್ಣು ಮಗು ಇರ್ತಾರೆ. ಆಸ್ತಿಗೆ ಮಾಲೀಕರಾಗ್ತಾರೆ. ಸ್ತ್ರೀಯಂತೂ ಆ ಪಾರ್ಟ್ನರ್ ಆಗಿರ್ತಾರೆ. ಮಕ್ಕಳು ಪೂರ್ತಿ ಆಸ್ತಿಗೆ ಮಾಲೀಕರಾಗುತ್ತಾರೆ. ಅಂದಾಗ ಬುದ್ಧಿ ಆ ಕಡೆ ಹೋಗುತ್ತೆ.
ತಂದೆಯನ್ನ ಪೂರ್ತಿ ಮಾಲೀಕ ಮಾಡುತ್ತಾರೆ, ಎಲ್ಲವೂ ನಿಮಗೆ ಕೊಟ್ಟು ಬಿಡುತ್ತಾರೆ. ಲೇನ್ದೇನ್ ಮಾತೇ ಇರುವುದಿಲ್ಲ, ಕೊಟ್ಟು ತೆಗೆದುಕೊಳ್ಳುವ ಮಾತೇ ಇರುವುದಿಲ್ಲ. ಇದಂತೂ ತಿಳಿದುಕೊಳ್ಳುವ ಮಾತಾಗಿದೆ. ಬಲೆ ತಾವು ಕೇಳುತ್ತೀರಾ, ಮತ್ತೆ ಮರೆತು ಹೋಗುತ್ತೀರಾ, ನೆಕ್ಸ್ಟ್ ಡೇ ಎಲ್ಲ ಮರೆಯುತ್ತೀರಾ. ಬುದ್ಧಿಯಲ್ಲಿ ಇತ್ತೆಂದರೆ ಅನ್ಯರಿಗೂ ಸಹ ತಿಳಿಸಬೇಕು. ತಂದೆಯನ್ನು ನೆನಪು ಮಾಡುವುದರಿಂದ ತಾವು ಸ್ವರ್ಗಕ್ಕೆ ಮಾಲೀಕರಾಗುತ್ತೀರಾ. ಇದಂತೂ ಬಹಳ ಸಹಜ. ಮುಖವನ್ನು ನಡೆಸಬೇಕಂದ್ರೆ ಅನ್ಯರಿಗೆ ಜ್ಞಾನವನ್ನು ತಿಳಿಸಬೇಕು. ಮುಖ್ಯ ಗುರಿ ಉದ್ದೇಶದ ಬಗ್ಗೆ ತಿಳಿಸುತ್ತಾ ಇರಿ. ವಿಶಾಲ ಬುದ್ಧಿಯುಳ್ಳವರು ತಕ್ಷಣ ತಿಳಿದುಕೊಳ್ಳುತ್ತಾರೆ. ಅಂತಿಮದಲ್ಲಿ ಈ ಚಿತ್ರಗಳು ಸಹ ಕೆಲಸಕ್ಕೆ ಬರುತ್ತವೆ. ಇದರಲ್ಲಿ ಪೂರ್ತಿ ಜ್ಞಾನ ಅಡಕವಾಗಿದೆ. ಲಕ್ಷ್ಮೀನಾರಾಯಣ ಮತ್ತು ರಾಧಾಕೃಷ್ಣರಿಗೆ ಪರಸ್ಪರದಲ್ಲಿ ಏನು ಸಂಬಂಧವಿದೆ ಎಂಬುದನ್ನು ಯಾರು ತಿಳಿದುಕೊಂಡಿಲ್ಲ. ಲಕ್ಷ್ಮೀನಾರಾಯಣರಂತೂ ಅವಶ್ಯವಾಗಿ ಮೊದಲು ರಾಜಕುಮಾರ ರಾಜಕುಮಾರಿಯಾಗಿರ್ತಾರಲ್ವ, ಬೆಗರ್ ಟು ಪ್ರಿನ್ಸ್ ಆಗಿದ್ದಾರೆ ಅಲ್ವಾ. ಭಿಕ್ಷುಕರಿಂದ ರಾಜಕುಮಾರರು ಅಂತ ಹೇಳೋದಿಲ್ಲ, ಬೆಗರ್ ಟು ಪ್ರಿನ್ಸ್ ಅಂತ ಹೇಳ್ತಾರೆ, ಬೆಗರ್ ಟು ಕಿಂಗ್ ಅಂತ ಹೇಳೋದಿಲ್ಲ. ಪ್ರಿನ್ಸ್ನ ನಂತರವೇ ಕಿಂಗ್ ಆಗ್ತಾರೆ, ರಾಜಕುಮಾರರಾದ ನಂತರವೇ ರಾಜರಾಗ್ತಾರಲ್ವ. ಇದಂತೂ ಬಹಳ ಸಹಜ. ಆದರೆ ಮಾಯೆ ಕೆಲವರನ್ನು ಹಿಡಿಯುತ್ತದೆ. ಯಾರ ನಿಂದನೆಯನ್ನ ಮಾಡುವುದು, ಮತ್ತೆ ಬೈಯುವುದು, ಇದಂತೂ ಅನೇಕರಿಗೆ ಅಭ್ಯಾಸವಿದೆ. ಮತ್ತೆ ಯಾವುದೇ ಕೆಲಸ ಇರೋದಿಲ್ಲ, ಬೇರೆ ಏನು ಕೆಲಸ ಮಾಡೋದಿಲ್ಲ, ಇದೇ ಕೆಲಸ ಮಾಡುತ್ತಿರ್ತಾರೆ. ತಂದೆಯನ್ನು ಎಂದಿಗೂ ನೆನಪೇ ಮಾಡುವುದಿಲ್ಲ. ಪರಸ್ಪರದಲ್ಲಿ ನಿಂದನೆಯ ವ್ಯಾಪಾರವನ್ನೇ ಮಾಡುತ್ತಿರುತ್ತಾರೆ. ಇದಾಗಿದೆ ಮಾಯೆಯ ಪಾಠ. ತಂದೆಯ ಪಾಠವಂತೂ ಬಿಲ್ಕುಲ್ ಸೀದಾ ಇದೆ. ಅಂತಿಮದಲ್ಲಿ ಸನ್ಯಾಸಿಗಳು ಕೂಡ ಜಾಗೃತವಾಗುತ್ತಾರೆ. ಹೇಳುತ್ತಾರೆ, ಈ ಜ್ಞಾನವಂತೂ, ಬೇಹದ್ದಿನ ಜ್ಞಾನವಂತೂ ಬಿ ಕೇಸಲ್ಲಿ ಇದೆ. ಬ್ರಹ್ಮ ಕುಮಾರ ಕುಮಾರಿಯರ ಬಳಿ ಜ್ಞಾನವಿದೆ. ಬ್ರಹ್ಮ ಕುಮಾರ ಕುಮಾರಿಯರಂತೂ ಪವಿತ್ರವಾಗಿರುತ್ತಾರೆ. ಪ್ರಜಾಪಿತ ಬ್ರಹ್ಮರವರಿಗೆ ಮಕ್ಕಳಾಗಿದ್ದಾರೆ. ನಮ್ಮಲ್ಲಿ ಯಾವುದೇ ಕೆಟ್ಟ ವಿಚಾರಗಳು ಬರಬಾರದು. ಅನೇಕರಲ್ಲಿ ಈಗಲೂ ಸಹ ಕೆಟ್ಟ ವಿಚಾರಗಳು ಬರುತ್ತಿರುತ್ತವೆ. ಇದರ ಶಿಕ್ಷೆ ಬಹಳ ಕಠಿಣವಾಗಿರುತ್ತೆ. ತಂದೆ ಬಹಳಷ್ಟು ತಿಳಿಸುತ್ತಾರೆ. ಒಂದು ವೇಳೆ ಬಾಬಾರವರು ತಮ್ಮ ನಡತೆ ಕೆಟ್ಟಿರುವಂತಹದ್ದನ್ನು ನೋಡಿದರೆ, ಮಕ್ಕಳ ನಡತೆ ಕೆಟ್ಟಾಗ ತಿಳ್ಕೊಳ್ತಾರೆ, ಇವರು ಈ ಜ್ಞಾನ ಮಾರ್ಗದಲ್ಲಿ ಇರಲು ಆಗುವುದಿಲ್ಲವೆಂದು. ಸ್ವಲ್ಪ ಶಿಕ್ಷೆಯನ್ನು ಕೊಡಬೇಕಾಗತ್ತೆ, ನೀವು ಯೋಗ್ಯರಿಲ್ಲ ಅಂತ ಹೇಳ್ತಾರೆ ಬಾಬಾ. ತಂದೆಗೂ ಸಹ ಮೋಸ ಮಾಡ್ತಾರೆ ಕೆಲವರು. ತಾವು ತಂದೆಯನ್ನು ನೆನಪೇ ಮಾಡುವುದಿಲ್ಲ. ಸ್ಥಿತಿ ಪೂರ್ತಿ ಬಿದ್ದು ಹೋಗಿರುತ್ತದೆ. ಸ್ಥಿತಿ ಬೀಳುವುದೇ ಶಿಕ್ಷೆಯಾಗಿದೆ. ಶ್ರೀಮತದಂತೆ ನಡೆಯದೇ ಇದ್ದಾಗ ತಮ್ಮ ಪದವಿಯನ್ನು ಭ್ರಷ್ಟ ಮಾಡಿಕೊಳ್ಳುತ್ತೀರಾ. ತಂದೆಯ ಮಾರ್ಗದರ್ಶನದಂತೆ ನಡೆಯದಿದ್ದಾಗ ಅನ್ಯ ಭೂತಗಳ ಪ್ರವೇಶತೆಯೂ ಆಗುವುದು. ಬಾಬಾರವರಿಗೆ ಕೆಲವೊಮ್ಮೆ ವಿಚಾರ ಬರುತ್ತದೆ, ಎಲ್ಲಿ ಬಹಳ ದೊಡ್ಡ ಕಠಿಣ ಶಿಕ್ಷೆಗಳು ಈಗಲೇ ಶುರುವಾಗುತ್ತೋ ಏನೋ, ಈಗಲೇ ಶುರುವಾಗಬಾರದು ಎಂದು ಬಾಬಾರವರಿಗೆ ವಿಚಾರ ಬರುತ್ತೆ. ಶಿಕ್ಷೆಗಳು ಬಹಳ ಕಠಿಣವಾಗಿರುತ್ತೆ ಅಲ್ವಾ? ಎಲ್ಲಿಯೂ ಕಠಿಣ ದುಃಖ ನೋವು ಆಗಬಾರದು. ಬಹಳಷ್ಟು ಜನ ಬೀಳ್ತಾರೆ, ಶಿಕ್ಷೆ ಅನುಭವಿಸ್ತಾರೆ. ತಂದೆಯಂತೂ ಇಶಾರೆಯಲ್ಲಿ ತಿಳಿಸುತ್ತಿರುತ್ತಾರೆ. ತಮ್ಮ ಅದೃಷ್ಟವನ್ನ ಕೆಡಿಸಿಕೊಳ್ಳುತ್ತಾರೆ ಬಹಳಷ್ಟು ಜನ, ಅದೃಷ್ಟಕ್ಕೆ ಅಡ್ಡರೇಖೆ ಬರೆದುಕೊಳ್ಳುತ್ತಾರೆ. ಆದ್ದರಿಂದ ಬಾಬಾರವರು ಎಚ್ಚರಿಕೆಯನ್ನ ಕೊಡುತ್ತಿರುತ್ತಾರೆ, ಈಗ ತಪ್ಪು ಮಾಡುವಂತಹ ಸಮಯ ಅಲ್ಲ, ತಮ್ಮನ್ನು ತಾವು ಸುಧಾರಣೆ ಮಾಡಿಕೊಳ್ಳಿ. ಅಂತಿಮ ಗಳಿಗೆ ಬರುವುದರಲ್ಲಿ ನಿಧಾನ ಆಗುವುದಿಲ್ಲ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟು, ಯಾವುದೇ ನಿಯಮಕ್ಕೆ ವಿರುದ್ಧವಾದ, ಶ್ರೀಮತಕ್ಕೆ ವಿರುದ್ಧವಾದ ನಡತೆ ನಡೆಯಬಾರದು. ಸ್ವಯಂವನ್ನು ಸ್ವಯಂವೇ ಸುಧಾರಣೆ ಮಾಡಿಕೊಳ್ಳಬೇಕು. ಚೀಚಿ ಕೆಟ್ಟ ಮನುಷ್ಯರಿಂದ ತಮ್ಮನ್ನು ತಾವು ಸಂಭಾಲನೆ ಮಾಡಿಕೊಳ್ಳಬೇಕು. ಎರಡನೆಯದು, ಬಂಧನ್ ಮುಕ್ತರಾಗಿದ್ದೀರಾ ಅಂದಾಗ ಪೂರ್ತಿ ಪೂರ್ತಿ ಬಲಿಹಾರಿ ಆಗಬೇಕು. ತಮ್ಮ ಮಮತ್ವವನ್ನು ತೆಗೆದುಹಾಕಬೇಕು. ಎಂದಿಗೂ ಯಾರ ನಿಂದನೆ ಪರಚಿಂತನೆ ಮಾಡಬಾರದು. ಕೆಟ್ಟ ವಿಚಾರಗಳಿಂದ ಸ್ವಯಂವನ್ನು ಮುಕ್ತವಾಗಿ ಇಟ್ಟುಕೊಳ್ಳಬೇಕು. ವರದಾನ, ಸಮರ್ಥ ಸ್ಥಿತಿಯ ಸ್ವಿಚ್ ಆನ್ ಮಾಡಿ ವ್ಯರ್ಥದ ಅಂಧಕಾರವನ್ನು ಸಮಾಪ್ತಿ ಮಾಡುವಂತಹ ಅವ್ಯಕ್ತ ಫರಿಷ್ಠೆ ಆಗಿರಿ. ಸಮರ್ಥ ಸ್ಥಿತಿಯ ಸ್ವಿಚ್ ಆನ್ ಮಾಡಿ ವ್ಯರ್ಥದ ಅಂಧಕಾರವನ್ನು ಸಮಾಪ್ತಿ ಮಾಡುವಂತಹ ಅವ್ಯಕ್ತ ಫರಿಷ್ಠೆಯಾಗಿರಿ. ಹೇಗೆ ಸ್ಥೂಲ ಪ್ರಕಾಶದ ಸ್ವಿಚ್ ಆನ್ ಮಾಡುವುದರಿಂದ ಅಂಧಕಾರ ಸಮಾಪ್ತಿಯಾಗತ್ತೆ, ಹಾಗೆ ಸಮರ್ಥ ಸ್ಥಿತಿಯಾಗಿದೆ ಸ್ವಿಚ್. ಈ ಸ್ವಿಚ್ ಅನ್ನ ಆನ್ ಮಾಡಿದಾಗ ವ್ಯರ್ಥದ ಅಂಧಕಾರ ಸಮಾಪ್ತಿಯಾಗುವುದು. ಒಂದೊಂದು ವ್ಯರ್ಥ ಸಂಕಲ್ಪವನ್ನು ಸಮಾಪ್ತಿ ಮಾಡುವ ಪರಿಶ್ರಮದಿಂದ ಮುಕ್ತರಾಗುತ್ತೀರಾ. ಯಾವಾಗ ಸ್ಥಿತಿ ಸಮರ್ಥವಾಗಿರುತ್ತದೆ ಆಗ ಮಹಾದಾನಿ ವರದಾನಿಯಾಗುತ್ತೀರಾ. ಏಕೆಂದರೆ ದಾತನ ಅರ್ಥವೇ ಆಗಿದೆ ಸಮರ್ಥ. ಸಮರ್ಥರಾಗಿರುವವರೇ ಕೊಡಲು ಸಾಧ್ಯ ಮತ್ತು ಎಲ್ಲಿ ಸಮರ್ಥತೆ ಇರುತ್ತದೆ ಅಲ್ಲಿ ವ್ಯರ್ಥ ಸಮಾಪ್ತಿಯಾಗುವುದು. ಅಂದಾಗ ಇದೇ ಅವ್ಯಕ್ತ ಫರಿಷ್ಠೆಗಳ ಶ್ರೇಷ್ಠ ಕಾರ್ಯವಾಗಿದೆ. ಸ್ಲೋಗನ್: ಸತ್ಯತೆಯ ಆಧಾರದಿಂದ ಸರ್ವ ಆತ್ಮಗಳ ಹೃದಯದ ಆಶೀರ್ವಾದಗಳನ್ನು ಪ್ರಾಪ್ತಿ ಮಾಡಿಕೊಳ್ಳುವವರೇ ಭಾಗ್ಯವಂತ ಆತ್ಮರು. ಸತ್ಯತೆಯ ಆಧಾರದಿಂದ ಸರ್ವ ಆತ್ಮರ ಹೃದಯದ ಆಶೀರ್ವಾದ ಪ್ರಾಪ್ತಿ ಮಾಡಿಕೊಳ್ಳುವವರೇ ಭಾಗ್ಯವಂತ ಆತ್ಮರು. ಇಂದಿನ ಅವ್ಯಕ್ತ ಇಶಾರೆ, ಯಾರು ಸಂತುಷ್ಟ ಮಣಿಗಳಾಗಿರುತ್ತಾರೆ ಅವರು ಮನಸ್ಸಿನಿಂದ, ಹೃದಯದಿಂದ, ಸರ್ವರಿಂದ, ತಂದೆಯಿಂದ, ಡ್ರಾಮಾದಿಂದ ಸದಾ ಸಂತುಷ್ಟವಾಗಿರುತ್ತಾರೆ. ಅವರ ಮನಸ್ಸು ಮತ್ತು ತನುವಿನಲ್ಲಿ ಸದಾ ಪ್ರಸನ್ನತೆಯ ಅಲೆಗಳು ಕಂಡುಬರುತ್ತವೆ. ಬಲೆ ಎಂತಹ ಪರಿಸ್ಥಿತಿಯ ಬರಬಹುದು, ಯಾವುದೇ ಆತ್ಮ ಲೆಕ್ಕಾಚಾರ ಚುಕ್ತ ಮಾಡಿಕೊಳ್ಳಲು ಎದುರಿಸಲು ಬರಬಹುದು, ಶರೀರದ ಕರ್ಮಭೋಗ ಸನ್ಮುಖದಲ್ಲಿ ಬರಬಹುದು. ಆದರೆ ಹದ್ದಿನ ಕಾಮನೆಗಳಿಂದ ಮುಕ್ತ ಆತ್ಮ ಸಂತುಷ್ಟತೆಯ ಕಾರಣದಿಂದಾಗಿ ಸದಾ ಪ್ರಸನ್ನತೆಯ ಹೊಳಪಿನಲ್ಲಿ ಹೊಳೆಯುವ ನಕ್ಷತ್ರವಾಗಿ ಕಂಡುಬರುತ್ತಾರೆ. ಓಂ ಶಾಂತಿ.